Good morning all of you. ನುಡಿಗಟ್ಟುಗಳ ಅರ್ಥ ನೋಡೋಣ ಇವತ್ತು. ಗಾಳಿಗೆ ಗಾಳಿಗೆ ತೂರಿಬಿಡು, ನಿರ್ಲಕ್ಷಿಸು. ಗುಡ್ಡವನ್ನು ಬೆಟ್ಟ ಮಾಡು, ಸಣ್ಣದನ್ನು ದೊಡ್ಡದು ಮಾಡಿ ಹೇಳು. ಟೋಪಿ ಹಾಕು, ಮೋಸ ಮಾಡು. ತಲೆ ತಪ್ಪಿಸು, ಕೈಗೆ ಸಿಗದಿರು, ಜಾರಿಕೊಳ್ಳು. ತಲೆ ಬೋಳಿಸು ಅಂದರೆ ನಷ್ಟವಾಗು. ತಲೆ ಮೇಲೆ ಕೂರಿಸು, ತುಂಬ ಸಲಿಗೆ ಕೊಡು. ತಣ್ಣೀರೆರಚು, ಉತ್ಸಾಹಭಂಗ ಮಾಡು. ತಲೆ ತಪ್ಪಿಸು, ಕೈಗೆ ಸಿಗದಿರುವ, ಜಾರಿಕೊಳ್ಳು. ತಲೆ ಇಲ್ಲ ಬುದ್ಧಿ ಇಲ್ಲ. ಪುಸ್ತಕದ ಬದನೆಕಾಯಿ, ಪುಸ್ತಕದಲ್ಲಿ ಹೇಳಿದ್ದನ್ನು ಮಾತ್ರ. ತೊಡೆ ತಟ್ಟಿ ನಿಲ್ಲು, ಜಗಳಕ್ಕೆ ನಿಲ್ಲು. ನಾಲಿಗೆ ಬಿಗಿ ಹಿಡಿ, ಮಿತಿಯಾಗಿ ಮಾತನಾಡು. ಪಂಚಾಂಗ ಓದು, ಒಣ ಹರಟೆ ಹೊಡೆ. ಭೂಮಿಗೆ ಭಾರ, ನಿಷ್ಪ್ರಯೋಜಕ. ಮಂಕುಬೂದಿ ಎರಚು, ಮರಳು ಮಾಡು. ಮೂಗಿನ ಮೇಲೆ ಬೆರಳಿಡು, ಆಶ್ಚರ್ಯಪಡು. ಮೈಯೆಲ್ಲ ಕಿವಿಯಾಗು, ಕೇಳುವುದರ ಬಹಳ ಆಸಕ್ತಿಯಿಂದ ತಾಳು.